ಮನೋಹರ ಎಸ್. ಕುಂದರ್ ಎರ್ಮಾಳ್ ಅಂತ. ಸುಮಾರು ಸಾವಿರದ ಒಂಬೈನೂರ ಎಂಬತ್ತೈದರಿಂದ ನಾನು ಯಕ್ಷಗಾನದ ಫೋಟೋಗ್ರಫಿ ಆರಂಭಿಸಿದೆ. ಅದು ಯಕ್ಷಗಾನವನ್ನು ಹಿಂಬಾಲಿಸ್ತಾ ಹೋದಾಗೆ ಈ ತನಕ ಸುಮಾರು ನಾಲ್ಕು ಲಕ್ಷಷ್ಟು ಫೋಟೋಗಳಾಗಿದೆ. ಯಕ್ಷಗಾನ ಅಧ್ಯಯನ ಸಾಗ್ತಿರುವಂತೆ ಭೂತಕೋಲಗಳು ನೋಡಬೇಕಾಯಿತು, ರಾಜ್ಯದ ಬೇರೆ ಬೇರೆ ನೃತ್ಯಗಳು ನೋಡಬೇಕಾಯಿತು, ಮತ್ತು ದೇಶದ ಎಲ್ಲ ನೃತ್ಯ ನೋಡಬೇಕಾಯಿತು. ಹಾಗಾಗಿ ಸುಮಾರು ಐದು ಲಕ್ಷ ಫೋಟೋಗ್ರಫಿಗಳ ಸಂಗ್ರಹ ಆಯಿತು. ಇದು ಪರಂಪರೆ ಸಂಪ್ರದಾಯಕ್ಕೆ ಸಂಬಂಧಪಟ್ಟಂಥ ಫೋಟೋಗ್ರಫಿಗಳು. ಈಗ ಅವುಗಳನ್ನ ನೋಡಲಿಕ್ಕೆ ಮಾಡಲಿಕ್ಕೆ ಇರುವ ಕಲಾವಿದರಿಲ್ಲ, ಎಲ್ಲ ತೀರಿ ಹೋಗಿದ್ದಾರೆ. ಯಾವಾಗ ಕಲಾವಿದರನ್ನು ಸಂದರ್ಶನ ಮಾಡಿದಾಗ ಅವರಲ್ಲಿ ಅವರ ಫೋಟೋಗಳೇ ಇರಲಿಲ್ಲ ಆ ಕಾಲಕ್ಕೆ. ಅದಕ್ಕಾಗಿ ಫೋಟೋ ತೆಗಿಬೇಕಂತ ಹೊರಟೆ. ಮತ್ತು ಈ ಸಂಪ್ರದಾಯ ಪರಂಪರೆ ಯಕ್ಷಗಾನ ಅಧ್ಯಯನ ಮಾಡ್ತಾ ಮಾಡ್ತಾ ಈ ದಾಖಲೀಕರಣ ಆರಂಭ ಆಯಿತು. ಆ ಕಾಲಕ್ಕೆಲ್ಲ ನೆಗೆಟಿವ್ ಮಾಡಿಕೊಂಡದ್ದು, ನೆಗೆಟಿವ್ ಎಲ್ಲ ಡ್ಯಾಮೇಜ್ ಆಗಿ ಹೋಯಿತು. ಒಂದು ಹತ್ತು ವರ್ಷಕ್ಕೆಲ್ಲ ಡ್ಯಾಮೇಜ್ ಆಗ್ತದೆ. ಆಮೇಲೆ ಆವಾಗ ಪ್ರಿಂಟ್ ಮಾಡಿಕೊಂಡ ಫೋಟೋಗಳನ್ನು ಲ್ಯಾಬಲ್ಲಿ ಗಂಟೆಗಟ್ಟಲೆ ದಿನಗಟ್ಟಲೆ ಕೂತು ಸ್ಕ್ಯಾನ್ ಮಾಡಿಸಿ ವರ್ಕ್ ಮಾಡಿಸಿ ಇದನ್ನು ಈ ಲೆವೆಲ್ಗೆ ತಂದು ನಿಲ್ಲಿಸಿದೆ.
ನಿಮ್ಮ ಯಕ್ಷರಂಗಕ್ಕೆ ಸ್ಫೂರ್ತಿ ಯಾರು? ಈ ಫೋಟೋ ತೆಗಿಬೇಕು ಅಂತ ಹೇಗೆ ಸ್ಫೂರ್ತಿ ಬಂತು ನಿಮಗೆ?
ಅಲ್ಲಿ ನಮ್ಮ ಮನೆಯಲ್ಲಿ ಒಂದು ಆ ಹವ್ಯಾಸಿ ಮೇಳ ಇದೆ, ಆ ಯಕ್ಷಗಾನ ಶ್ರೀ ವಿ ಬಾಲ ವೀರಮಾರುತಿ ಯಕ್ಷಗಾನ ಸಂಘ ಅಂತ ಇತ್ತು.
ಹ್ಞೂ, ಯಾವುದು? ಹ್ಞೂ, ಬ ಬಾಡದಲ್ಲ, ಎರ್ಮಾಳ.
ವರ್ಷಕ್ಕೆ ಹತ್ತು ಆಟ ಮಾಡ್ತಾ ಇದ್ರು ನಮ್ಮ ಮಾವ. ಅಲ್ಲ, ಎರ್ಮಾಳು ಎರ್ಮಾಳು.
ಹಾಂ. ಹ್ಞೂ
ಆಮೇಲೆ ನಮ್ಮ ತಂದೆ ತಾಯಿ ಎಲ್ಲ ಯಕ್ಷಗಾನ ಆಸಕ್ತರೇ.
ಹ್ಞೂ
ತಂದೆ ಹರಿಕಥಾ ಪಾರಾಯಣ ಎಲ್ಲ ಮಾಡ್ತಾ ಇದ್ರು, ಪ್ರವಚನ ಎಲ್ಲ.
ಹ್ಞೂ
ಈಗ ಮನೆಯಲ್ಲಿ ಯಕ್ಷಗಾನ ಮೇಳ ಇತ್ತು, ಬಯಲಾಟ ಮೇಳ, ಹವ್ಯಾಸಿ ಸಂಘ.
ಹ್ಞೂ
ಆಮೇಲೆ ಏನಾಯಿತು ಅಂತ ಹೇಳಿದ್ರೆ, ನಮಗೆ ತಂದೆ ತಾಯಿಗಳಿಂದ ಬಂದಂಥ ಒಂದು ಆಸಕ್ತಿ ಇದು ಯಕ್ಷಗಾನ ಕಡೆಗಿತ್ತು.
ಹ್ಞೂ ಹ್ಞೂ
ಮತ್ತು ನಾನು ಎಂಬತ್ತರ ನಂತರ ಕಮ್ಮಟಗಳನ್ನು ಕಂಡಾಗ ನನಗೆ ಕಂಡದ್ದು ಈಗ ಕಾಣುವ ಯಕ್ಷಗಾನ ಸಂತೆ ಮೇಳಗಳೆಲ್ಲ ಒಂದು ಮನೋರಂಜನಾತ್ಮಕವಾಗಿ ಅದು ಇರುವಂಥದ್ದು, ಅದು ತಪ್ಪು ಅಂತಲ್ಲ ಅವರನ್ನು.
ಹ್ಞೂ ಹ್ಞೂ ಹ್ಞೂ
ಆದರೆ ನಿಜವಾಗಿ ಯಕ್ಷಗಾನ ಏನಿತ್ತು, ಹೇಗಿತ್ತು, ಅವುಗಳ ಪರಂಪರೆ, ವೇಷಕ್ರಮ, ಕುಣಿತ, ಅಭಿನಯ, ವಸ್ತ್ರವಿನ್ಯಾಸ ಇದೆಲ್ಲ ಬೇರೆ ಇತ್ತು ನಂಗೆ ಗೊತ್ತಾಯ್ತು ಕಮ್ಮಟ ಕಂಡಾಗ.
ಹ್ಞೂ
ಅಲ್ಲಿ ನಾನು ಅದರ ಹಿಂದ್ಗಡೆ ಬಿದ್ದೆ. ಇವುಗಳು ಸರಿಯಾದ ಸಿಗಬೇಕು, ಹಿಂದೆ ಹೇಗಿತ್ತು ಹಾಗಾಗಬೇಕು ಅಂತ ಅದನ್ನು ದಾಖಲಿಸ್ತಾ ಹೋದೆ.
ಹ್ಞೂ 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 ಸರ್, ನನಗೆ ಇನ್ನೊಂದು ಏನಂದರೆ, ನೀವು ಹಳೆಯ ಯಕ್ಷಗಾನದ ವೇಷಧಾರಿಗಳು ಯಾರನ್ನೆಲ್ಲ ಫೋಟೋ ತೆಗೆದಿದ್ದೀರಿ?
ಉಬ್ಬಣ್ಣನ ಮಾಲಿಂಗರು, ಚಂದ್ರಗಿರಿ ಅಂಬು, ಆ ವಸೀತ್ ಮಾಲಿಂಗ್ ಭಟ್ರು, ತುಂಬ ಜನ ಹಳೆಯ ಕಲಾವಿದರಂದೇಳಿ ಈಗ ಹೆಚ್ಚಿನವರು ಬಡಗಿಟ್ಟಲ್ಲಿ ಹಾಗೆ ತುಂಬ ಜನ ಇದ್ದಾರೆ.
ಹ್ಞೂ ಹೌದು.
ಅವರೆಲ್ಲ ಒಂದು ನಾನೊಂದು ಯಕ್ಷ ಪರಂಪರೆಯ ಸಂಪ್ರದಾಯದ ಯಕ್ಷಗಾನಕ್ಕೆ ಹೋದರೆ ಸುಮಾರು ಇನ್ನೂರು ಇನ್ನೂರೈವತ್ತು ಫೋಟೋ ತೆಗಿತಾ ಇದ್ದೆ.
ಹ್ಞೂ
ಸುಮಾರು ಹತ್ತು ರೋಲ್ ಬಳಸ್ಕೊಳ್ತಿದ್ದೆ ಆ ಕಾಲಕ್ಕೆ. ಭಾಳ ಕಾಸ್ಟ್ಲಿ ಅದು.
ಹ್ಞೂ
ನಾನು ಯಾವುದೇ ಹೋಟೆಲಿಗೆ ಹೋಗದೆ ಕಾಫಿ, ಚಹಾ, ತಿಂಡಿ, ಸಿಗರೇಟ್, ಬೀಡಿ ಅಂತ ಅಭ್ಯಾಸ ಇಟ್ಕೊಳ್ಳದೆ ನನಗೆ ಅಣ್ಣಂದು ಏನು ಖರ್ಚಿಗೆ ಕೊಡ್ತಿದ್ರು ಅದನ್ನು ಖರ್ಚು ಮಾಡಿಕೊಂಡು ಇದರ ಫೋಟೋ ಮಾರ್ತಾ ಹೋದೆ. ಸುಮಾರು ಈಗ ಲೆಕ್ಕ ಹಿಡಿದ್ರೆ ಮೂವತ್ತು ಮೂವತ್ತೈದು ಲಕ್ಷ ಹಣವನ್ನು ನಾನು ಕಳ್ಕೊಂಡಿದ್ದೇನೆ ಇದುವರೆಗೆ. ಹಾಗೆ.
ನೀವು ಮೂಲತಃ ಛಾಯಾಚಿತ್ರಗ್ರಾಹಕರಾಗಿ ಇದ್ದೀರಾ ಈಗ?
ಅಲ್ಲ, ಅದು ತೊಂಬತ್ತರ ನಂತರ, ತೊಂಬತ್ತರ ತೊಂಬತ್ತರ ನಂತರ ನಾನು ಛಾಯಾಚಿತ್ರಕಾರನಾಗಿ ಹೊರಟೆ. ವಿಶ್ವನಾಥ ಶಾಸ್ತ್ರಿ ಬಾರ್ಕೂರ್ ಅಂತ ಅವರು ನನಗೆ ಗುರು ಆದರು. ಅವರೇ ತುಂಬ ಹದಿನೈದು ವರ್ಷ ಬಾರ್ಕೂರೆಲ್ಲ ಬ್ರಾಹ್ಮಣರ ಕೊಂಕಣಿನ ಮದುವೆಗಳೇ ನಾನು ಫೋಟೋಗ್ರಫಿ ಕೊಡ್ತಾ ಇದ್ದೆ. ಮತ್ತು ನಮ್ಮ ಸಂಬಂಧಿಕರ ಫೋಟೋ ಎಲ್ಲ ತೆಗಿತಾ ಇದ್ದೆ, ಹೋಗ್ತೇನೆ.
ಈಗ ಸಹ ಫೋಟೋಗ್ರಫಿ ಮಾಡ್ತಾ ಇದ್ದೀರಾ?
ಆದರೆ ಈಗ ಕೊರೋನಾ ಬಂದ ಕಾಲ ನಂತರ ನಾನು ನನ್ನ ಅಸಿಸ್ಟೆಂಟ್ ಮಕ್ಕಳನ್ನು ಕಳಿಸ್ತೇನೆ. ನಿಮಗೆ ಬೇಕಾದ್ರೆ ವೀಡಿಯೋ ಫೋಟೋ ಮಾಡಿ ಸಿಕ್ಕರೆ ಕಳಿಸ್ಕೊಡ್ತೇನೆ. ಆ ನಿಧಾನಗತಿಯಲ್ಲಿ ನಡೆಯಬೇಕಾದಂಥ ಬಣ್ಣದ ವೇಷಧಾರಿಗಳ ಕುಣಿತ, ಅಭಿನಯ ಅವುಗಳೆಲ್ಲ ಅವರಿಗೆ ಸಿದ್ಧಿಸಲಿಲ್ಲ, ಅದು ಕಷ್ಟ. ಆಮೇಲೆ ಚುಚ್ಚಿಯಲ್ಲಿ ಕೂಡ ಚುಚ್ಚಿಗಳು ಗೋಡೆಗಳಾಗಿ ಬರ್ತಾ ಇದೆ ಈಗ ಫ್ಲ್ಯಾಟ್ ಆಗಿ. ಬಣ್ಣದ ಮಾಲಿಗರನ್ನು ಚುಚ್ಚಿ ಮಾಡುವಾಗ ಅದು ಮಲ್ಲಿಗೆಯ ಮೊಗ್ಗಿನಂತೆ ಉರುಟಾಗಿ ಮುಖದಲ್ಲಿ ಮೂಡುವಂಥದ್ದು, ನೋಡ್ಲಿಕ್ಕಷ್ಟು ಚಂದ. ಇವರೆಲ್ಲ ಮಕ್ಕಳು ತುಂಬ ಕೆಲಸ ಮಾಡಿ ಇಲ್ಲ ಅಂತಲ್ಲ, ಈಗ ಮಕ್ಕಳು ಬಣ್ಣದ ವೇಷದಲ್ಲಿ ಒಳ್ಳೆ ಕೆಲಸ ಮಾಡ್ತಾರೆ. ಹಾಗೆ ಎದುರು ವೇಷದವರಾಗಲಿ ಅಥವಾ ಪುರುಷ ವೇಷಧಾರಿಗಳಾಗಲಿ, ಅಂದರೆ ಮುಖವರ್ಣಿಕೆಯಲ್ಲೂ ಅವರೇನೋ ಹೊಸತು ಮಾಡಿದ್ದಾರೆ, ವೇಷಭೂಷಣ ಹೊಸತು ಮಾಡಿಕೊಂಡಿದ್ದಾರೆ. ಇಲ್ಲಿ ಇವತ್ತು ಪೈವಳಿಕೆಯವರು ಬಂದಿದ್ದಾರೆ ಮೇಕಪ್ಪು, ಅವರು ಒಳ್ಳೆ ಪರಂಪರೆ ಸಂಬಂಧಪಟ್ಟಂಥ ವೇಷಭೂಷಣ, ಆಯಾ ಅಳತೆಯ ಶಿರೋಭೂಷಣಗಳು ಎಲ್ಲ ಒಳ್ಳೆದುಂಟು ಅವರಿಗೆ, ಭಾಳ ಕಾಸ್ಟ್ಯೂಮ್ಸು ಭಾಳ ಒಳ್ಳೆದು. ಎಲ್ಲ ಜಗಮಗ ಬಟ್ಟೆಗಳು, ಅವರ ಮುಖ ಕಾಣಲಿಕ್ಕೆ ಮುಖದಂತೂ ಹುಬ್ಬು, ಗಲ್ಲ, ಮೀಸೆ ಎಲ್ಲ ಚಂದ್ರಿಕೆಗಳು, ನಾಮಗಳು ಎಲ್ಲ ರಚನೆ ಹಾಳು ಮಾಡಿಬಿಟ್ಟು ಅಂದರೆ ಈಗ ಹೊಸದಾಗಿ ಮಾಡಿಕೊಂಡಿದ್ದಾರೆ. ಅಲ್ಲಿ ಯಕ್ಷಗಾನ ಪರಂಪರೆ ಹೇಗುಂಟು ಅದೇ ಆಗಬೇಕು. ಈಗ ನೋಡಿ ಒಂದು ನೋಡಿ, ಇದು ಮುಖವರ್ಣಿಕೆ ಅರ್ಜುನ ಅಷ್ಟು ಸಾತ್ವಿಕ. ಈಗ ಹುಬ್ಬು ನೋಡಿದ್ರೆ ಚೈನಿ ಹುಬ್ಬುಗಳೆಲ್ಲ, ಪತ್ರಗಳೇ ಕಾಣುವುದಿಲ್ಲ, ಹಾಗೆಲ್ಲ ಇದೆ. ಹಾಗಾಗಿ ಅವರನ್ನು ಸರಿ ಅಂತ ಹೇಳುವುದಿಲ್ಲ, ತಪ್ಪು ಅಂತ ಹೇಳುವುದಲ್ಲ. ಆದರೆ ಹಿಂದಿನ ಕಾಲದವರು ತಾವು ಕಲ್ತದ್ದನ್ನು ಮತ್ತು ಆ ರಂಗಕ್ಕೆ ಅನ್ಯಾಯ ಆಗದ ಹಾಗೆ ಅಷ್ಟೇ ಚೆನ್ನಾಗಿ ಕೊಡ್ತಾ ಇದ್ರು. ಇವತ್ತು ಹೊಸದೆಲ್ಲ ಮಾಡಿದ್ದಾರೆ. ನನಗಿರೋ ಪ್ರಶ್ನೆ ಈಗ ಹಳೇದು ಏನಿತ್ತು ಕಂಡವರೇ ಅಲ್ಲ, ಅದನ್ನು ನೋಡಬೇಕು. ಅವರ ಅವರು ಕೊಟ್ಟು ಬೆಳೆಸಿದ ಗದ್ದೆ ಇದು ಅನ್ನ ಯಕ್ಷಗಾನ.
ಹೌದು ಹೌದು.
ಅವರು ಅದರಲ್ಲಿ ನಾವು ಬೆಳೆ ತೆಗಿತಾ ಇದ್ದೇವೆ, ನಮ್ಗೆ ಅವ್ರು ನೆನಪಿಲ್ಲ ಅಂತಂದರೆ ಕಷ್ಟ.
ಆದರೆ ನೀವು ಟೋಟಲಾಗಿ ನಾಲ್ಕು ಐದು ಲಕ್ಷ ಫೋಟೋಗಳು ಅಂತ ಹೇಳಿದ್ರಿ. ಆ ಎಲ್ಲ ಫೋಟೋಗಳ ದಾಖಲೀಕರಣ ಮಾಡ್ತಾ ಇದ್ದೀರಾ ಸರ್?
ಅಂದರೆ ಇದೇ ಫೋಟೋಗಳು ತೆಗೆದಿದ್ದು ಏನು, ಈಗ ಒಂದು ಯಕ್ಷಗಾನಕ್ಕೆ ಹೋದರೆ ಇನ್ನೂರೈವತ್ತರಿಂದ ಮುನ್ನೂರು ಫೋಟೋ ತೆಗಿತೇನೆ ನಾನು. ಅದರ ಅರ್ಥ ಹತ್ತು ರೋಲ್. ಆ ಕಾಲಕ್ಕೆ ಒಂದು ರೋಲಿಗೆ ನೂರು ರೂಪಾಯಿ, ಒಂದು ಸಾವಿರ ರೂಪಾಯಿ ವ್ಯಾಲ್ಯೂ ಅದು. ಅಂತ ಹತ್ತು ರೋಲಿಗೆ ಒಂದು ಹತ್ತು ಸಾವಿರ ರೂಪಾಯಿ ವ್ಯಾಲ್ಯೂ ಬರ್ತದೆ ನೋಡಿ. ಅದರಲ್ಲಿ ಇನ್ನೂರೈವತ್ತು ಫೋಟೋ ತೆಗೆದಾಗ ಅವುಗಳನ್ನು ಎಲ್ಲ ಪ್ರಿಂಟ್ ಮಾಡಲಿಕ್ಕೆ ಆಗ್ತಿರ್ಲಿಲ್ಲ.
ನಾನು ಫೋಟೋ ತೆಗೆಯುವಾಗ ಪ್ರತಿ ದೃಶ್ಯ ಸಂಯೋಜನೆ, ಒಂದು ಪ್ರಸಂಗ ರತಿ ಕಲ್ಯಾಣ, ಅದು ಆರಂಭದ ಕೊನೆ ತನಕ ಪ್ರತಿ ದೃಶ್ಯವನ್ನು ಸಂಗ್ರಹ ಮಾಡ್ತಾ ಇದ್ದೆ. ಮುಂದೆ ಪ್ರಸಂಗವನ್ನು ಹೀಗೆ ದಾಖಲಿಸಬೇಕಂತ. ಆದರೆ ಮುನ್ನೂರು ಫೋಟೋಗಳನ್ನಾಗ ಪ್ರಿಂಟ್ ಆಗಲಿಕ್ಕೆ ಆಗ್ತಿರ್ಲಿಲ್ಲ. ಒಂದು ನೂರೈವತ್ತು ಇನ್ನೂರು ಫೋಟೋ ಪ್ರಿಂಟ್ ಆಗ್ತಿದೆ. ಅವುಗಳೆಲ್ಲ ಜಾಗೃತಿಯಾಗಿ ಇಟ್ಕೊಂಡಿದ್ದೇನೆ. ಅದನ್ನೀಗ ಸ್ಕ್ಯಾನ್ ಸ್ಕ್ಯಾನ್ ಮಾಡಿ ಲ್ಯಾಬಲ್ಲಿ ಕೂತು ಗಂಟೆಗಟ್ಟಲೆ ಕೆಲಸ ಮಾಡಿ ಮಾಡಿ ನೋಡಿ, ಇಷ್ಟು ಮಾಡಲಿಕ್ಕೆ ಹದಿನೈದು ದಿವಸದಿಂದ ಸುಮಾರು ಹದಿನೈದು ಸಾವಿರ ರೂಪಾಯಿ ದುಡ್ಡು ಖರ್ಚು. ಇದು ಯಾವುದು? ಸ್ಕ್ಯಾನ್ ಮಾಡಿ ಅವುಗಳ ಹೆಸರು ಕೊಟ್ಟು ಪ್ರಿಂಟ್ ಮಾಡಿಸಿದ್ರಿಂದ. ಮತ್ತು ನನ್ನ ಫೋಟೋ ತೆಗೆದದ್ದು ನನ್ನ ಕೆಲಸದ ಬಗ್ಗೆ ಇಲ್ಲ. ಇದು ಹದಿನೆಂಟು ಸಾವಿರ ರೂಪಾಯಿ ಖರ್ಚು ಬಂತು ಇಷ್ಟು ಫೋಟೋಕ್ಕೆ, ಮುನ್ನೂರ ಆರು ಫೋಟೋಗಳನ್ನು ದಾಖಲಿಸುವುದಕ್ಕೆ.
ನಿಮ್ಮ ಮಕ್ಕಳು ಏನು ಮಾಡ್ತಾ ಇದ್ದಾರೆ?
ನನ್ನ ಮಗ ಮನಸ್ ಅಂತ ಅವನ ಹೆಸರು. ಅವನದು ಈಗ ಡಿಗ್ರಿ ಆಯ್ತು, ಬಿ ಬಿ ಎ, ಬೆಂಗಳೂರಲ್ಲಿ ಇದ್ದಾನೀಗ. ಅವನ ಎಕ್ಸಾಮ್ ಮೊನ್ನೆ ಮೂವತ್ತೊಂದಕ್ಕೆ ಲಾಸ್ಟ್ ಆಯಿತು. ಅದು ಅವನನ್ನು ಕೂಡ ನನ್ನ ಹೆಂಡತಿ ತೆಂಕುತಿಟ್ಟು ಬಡಗತಿಟ್ಟು ಎರಡರಲ್ಲಿ ವೇಷ ಮಾಡಿಸ್ತಾರೆ ಕಾಲೇಜಲ್ಲಿ, ಶಾಲೆಯಲ್ಲಿ, ಕಾಲೇಜಲ್ಲಿ.
ಓಕೆ. ಹ್ಞೂ, ಯಾವ ಶಾಲೆ?
ಅವನೀಗ ಬೆಂಗಳೂರಲ್ಲಿ ಆಚಾರ್ಯ ಇನ್ಸ್ಟಿಟ್ಯೂಟಲ್ಲಿ ಬಿ ಬಿ ಎ ಮಾಡ್ತಾನೆ, ಏವಿಯೇಷನ್ ಬಟ್ಟ ಕೆಲಸ. ಅವನಿಗೆ ಈಗ ಆ ಜರ್ಮನಿಯವರ ಲುಫ್ತಾನ್ಸಾ ಏರ್ಪೋರ್ಟಲ್ಲಿ ಏರ್ಲೈನ್ಸಲ್ಲಿ ಜಾಬ್ ಸಿಕ್ಕಿದೆ. ಇನ್ನು ಅಟೆಂಡ್ ಆಗಬೇಕಂತೆ, ಟ್ರೈನಿಂಗ್ ಎಲ್ಲ ಇದೆ.
ಅಲ್ಲ, ಅವರು ಕೂಡ ನಿಮ್ಮ ಈ ಕಲೆಗೆ ಸಪೋರ್ಟ್ ಮಾಡ್ತಾ ಇದ್ದಾನಾ?
ಅವರಿಗೆ ಇದು ಈ ಪರಂಪರೆ ಸಂಪ್ರದಾಯ ಎಲ್ಲ ಹೇಳಲಿಕ್ಕೆ ಬರುವುದಿಲ್ಲ. ಆದರೆ ಯಕ್ಷಗಾನ ಬಗ್ಗೆ ಮಾಹಿತಿ ಇದೆ ಅವರಿಗೆ. ನನ್ನ ಹೆಸರು ಕೂಡ ತಿಳಿದು ಬರಲ್ಲ. ನನ್ನ ಮದುವೆ ಆದ ಬಳಿಕ ಇದರ ಬಗ್ಗೆ ಮಾಹಿತಿ ತಿಳ್ಕೊಂಡವರು. ಆದರೆ ಅವರಿಗೆ ಹೇಳಲಿಕ್ಕೆ ಬರುವುದಿಲ್ಲ, ಯಾಕಂದ್ರೆ ಅದ್ರ ಬಗ್ಗೆ ಅಧ್ಯಯನ ಅವರು ಮಾಡಲಿಲ್ಲ. ಅವನು ಯಾರು ವೇಷ ಏನೇನು ಹೇಳುವನಲ್ಲ, ವೇಷ ಎಲ್ಲ ಮಾಡಿದ್ದಾನೆ, ಇಲ್ಲ ಅಂತಲ್ಲ.